ನಮ್ಮ ಬನವಾಸಿಯಲ್ಲಿರುವ ಇತಿಹಾಸ ಪ್ರಸಿದ್ಧ ಮಧುಕೇಶ್ವರನ ದೇವಾಲಯದಲ್ಲಿ ಮಧುಕೇಶ್ವರನಿಗೆ ಜೊತೆಯಾಗಿರುವ ಪಾರ್ವತಮ್ಮನಿಗೆ navaratri ಒಂಬತ್ತು ದಿನಗಳು ವಿಶೇಷವಾಗಿ ಅಲಂಕಾರ ಮಾಡಲಾಗುತ್ತದೆ. ಮೊದಲನೇ ಅವತಾರದಲ್ಲಿ shailaputri ಯಾಗಿ ತಾಯಿ ರಾರಾಜಿಸುತ್ತಿದ್ದಳು. shailaputri ಎಂದರೆ ಪ್ರಕೃತಿಯ ತಾಯಿ, ಪರ್ವತದ ಮಗಳು, ಪವಿತ್ರತೆ ಮತ್ತು ಸಹನೆಯ ಪ್ರತೀಕ. ಅದನ್ನು ಬಿಂಬಿಸುವಂತೆ ಹಸಿರು ಬಣ್ಣದ ಸೀರೆಯನ್ನುಟ್ಟು ಸ್ಫುರದ್ರೂಪಿ ಸುಂದರಿಯಾಗಿ ಸರ್ವಾಭರಣ ಭೂಷಿತೆಯಾಗಿ ತನ್ನ ಮಂದಹಾಸದ ನಗುವಿನ ಮೂಲಕ ಭಕ್ತರಿಗೆ ಅಂದು ದರ್ಶನವಿತ್ತಳು. ಬಲಗೈಯಿಂದ ಏನನ್ನೋ ಆಜ್ಞೆ ಮಾಡುತ್ತಿದ್ದಾಳೆ ಎಂಬಂತೆ ತನ್ನ ಅಭಯಹಸ್ತ ತೋರುತ್ತಾ, ಎಡಗೈಯಲ್ಲಿ ತ್ರಿಶೂಲವನ್ನು ಹಿಡಿದು ತನ್ನ ಮುದ್ದು ಪಾದಗಳನ್ನು ಸೊಗಸಾಗಿ ಶೃಂಗರಿಸಿಕೊಂಡು ಕೇಶರಾಶಿಯಲ್ಲಿ ಹೂವನ್ನು ಏರಿಸಿಕೊಂಡು ಮತ್ತೊಮ್ಮೆ ಮಗದೊಮ್ಮೆ ಕಾಣಬೇಕೆಂಬ ಹಂಬಲ ನಮ್ಮಲ್ಲಿ ಮೂಡಿಸುತ್ತಾ ವಿರಾಜಮಾನಳಾಗಿದ್ದಳು. shailaputri ಎಂದರೆ ಶಕ್ತಿಯ ಮೂಲರೂಪ ಅವಳು. ಹಾಗಾಗಿ ದೇವತೆಗಳು ಅಸುರರ ವಿರುದ್ಧ ಶಕ್ತಿ ಪಡೆಯಲು ಈ ಮಾತೆಯ ಆಶ್ರಯಕ್ಕೆ ಹೋಗುತ್ತಾರೆ. ಈ ದೇವಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸ್ಥಿರತೆ, ಆತ್ಮವಿಶ್ವಾಸ ಮತ್ತು ಮಾನಸಿಕ ಶಾಂತಿಯನ್ನು, ಶಕ್ತಿಯನ್ನು ನಾವು ಪಡೆಯುತ್ತೇವೆ. navaratri ಎರಡನೇ ದಿನದಂದು ಪಾರ್ವತಿ ದೇವಿಯು Brahmacharini ಅವತಾರದಲ್ಲಿ ಭಕ್ತರನ್ನು ಆಶೀರ್ವದಿಸಿದಳು. ಬಲಗೈಯಲ್ಲಿ ಕಮಂಡಲವನ್ನು ಹಿಡಿದು, ಎಡಗೈಯಲ್ಲಿ ಜಪಮಾಲೆಯನ್ನು ಹಿಡಿದು, ಇನ್ನೊಂದೆಡೆ ಅಭಯ ಹಸ್ತವನ್ನು ತೋರಿಸುತ್ತಾ ಚಿನ್ನಾಭರಣಗಳನ್ನು ತೊಟ್ಟು ನೀಲಿ ಸೀರೆಯಲ್ಲಿ ಸ್ಫುರದ್ರೂಪಿ ಸುಂದರಿಯಾಗಿ ಆಕರ್ಷಕ ಮೂಗುತಿಯಲ್ಲಿ ಮನಸೂರೆಗೊಂಡಳು. Brahmacharini ರೂಪದಲ್ಲಿ ಶಿವನನ್ನು ಪತಿಯಾಗಿ ಪಡೆಯುವ ಆಸೆಯಿಂದ ಸಾವಿರಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿ ನಾನಾ ಆಘಾತಗಳನ್ನು ಸಹಿಸಿಕೊಂಡು ಅಖಂಡ ಧ್ಯಾನದಲ್ಲಿ ಲೀನಳಾಗಿ ಶಿವನ ಹೃದಯವನ್ನು ಮುಟ್ಟಿದಳು. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಧೈರ್ಯ, ಆತ್ಮವಿಶ್ವಾಸ, ತ್ಯಾಗಶೀಲತೆ, ಶಿಸ್ತಿನ ಜೀವನ, ತಪಸ್ಸಿನ ಶಕ್ತಿ ಸಿಗುತ್ತವೆ. ವಿದ್ಯಾರ್ಥಿಗಳಿಗೆ, ಆಧ್ಯಾತ್ಮಿಕ ಸಾಧನೆ ಮಾಡುವವರಿಗೆ ಈ ತಪಸ್ವಿನಿ ದೇವಿಯ ಆರಾಧನೆ ಅತ್ಯಂತ ಲಾಭದಾಯಕವಾಗಿರುತ್ತದೆ. navaratri ಯ ಮೂರನೇ ದಿನದಂದು ಪಾರ್ವತೀದೇವಿ ಸಿಂಹವನ್ನೇರಿ Chandraghanta ರೂಪದಲ್ಲಿ ದರ್ಶನವಿತ್ತಳು. ಬಲಗೈಯಲ್ಲಿ ಖಡ್ಗವನ್ನು ಹಿಡಿದು, ಎಡಗೈಯಲ್ಲಿ ತ್ರಿಶೂಲವನ್ನು ಹಿಡಿದು, ಗುಲಾಬಿ ಬಣ್ಣದ ಸೀರೆಯಲ್ಲಿ ಹೂಗಳ ಮಧ್ಯದಲ್ಲಿ ಆಭರಣಗಳಿಂದ ಕಂಗೊಳಿಸುತ್ತಾ ಆಕರ್ಷಕ ಕಣ್ಣುಗಳಿಂದ ಭಕ್ತರನ್ನು ನೋಡುತ್ತಾ ಹರಸುತ್ತಿದ್ದಳು. ಕಾಂತಿಯುತವಾದ ಆ ಮಮತೆಯ ಮುಖವನ್ನು ನೋಡುತ್ತಿದ್ದರೆ ಅವಳಿಗಿಂತ ಸೌಂದರ್ಯವಂತೆ ಮತ್ತೊಬ್ಬರಿಲ್ಲ ಅನಿಸುವಂತಿತ್ತು. Chandraghanta ದೇವಿ ಎಂದರೆ ಆತಂಕ, ಭಯ, ದುಷ್ಟ ಮತ್ತು ರಾಕ್ಷಸ ಶಕ್ತಿಗಳನ್ನು ನಾಶ ಮಾಡುವ ಶಕ್ತಿದೇವಿಯವಳು. ಈ ರೂಪವು ಪಾರ್ವತಿಯು ಶಿವನೊಂದಿಗೆ ವಿವಾಹವಾದ ನಂತರ ತನ್ನ ಅಸುರ ನಾಶಕ ರೂಪವನ್ನು ತಾಳಿದಾಗ ಬಂದಂಥದ್ದು. ಅಂದರೆ ಮಹಿಷಾಸುರನ ವಿರುದ್ಧ ಯುದ್ಧ ಮಾಡುವಾಗ Chandraghanta ರೂಪವನ್ನು ತಾಳಿದಳು. ಅವಳ ಗಂಟೆ ಧ್ವನಿಯಿಂದ ಅಸುರರು ಹೆದರಿ ಓಡಿ ಹೋಗುತ್ತಿದ್ದರು. navaratri ಯ ನಾಲ್ಕನೇ ದಿನದಂದು ಪಾರ್ವತಿ ದೇವಿ Kushmanda ರೂಪದಲ್ಲಿ ದರ್ಶನವಿತ್ತಳು. ಬಲಗೈಯಲ್ಲಿ ಬಾಣವನ್ನು ಹಿಡಿದು ಎಡಗೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಳು. ಜಾಂಬಳಿ ಬಣ್ಣದ ಸೀರೆಯನ್ನುಟ್ಟು ನೀಲಿ ವರ್ಣದ ಮುಖದಲ್ಲಿ ಆಕರ್ಷಕ ಸಿಂಧೂರವನ್ನಿಟ್ಟುಕೊಂಡು ಕಾಲ ಮೇಲೆ ಕಾಲನ್ನು ಹಾಕಿಕೊಂಡು ಗಾಂಭೀರ್ಯವಾಗಿ ಕುಳಿತು ಆಶೀರ್ವಾದವನ್ನಿತ್ತಳು. ಕಾಲ್ಗಡ್ಗ, ಕಾಲುಂಗುರ ಅವಳ ಕಾಲಿನ ಅಂದವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಅಂಧಕಾರವಿದ್ದಾಗ ದೇವಿ ನಗುವಿನ ರೂಪದಲ್ಲಿ ಪ್ರದರ್ಶಿಸಿ ಬ್ರಹ್ಮಾಂಡ ರಚನೆ ಪ್ರಾರಂಭ ಮಾಡಿದಳು ಹಾಗೂ ಸೂರ್ಯನ ಶಕ್ತಿಯನ್ನು ಈ ದೇವಿ ನಿಯಂತ್ರಿಸುತ್ತಾಳೆ ಎನ್ನಲಾಗುತ್ತದೆ.
Kushmanda ಗೆ ಕುಂಬಳಕಾಯಿ ಎಂದರೆ ಬಹಳ ಪ್ರಿಯವಾದದ್ದು. ಹಾಗಾಗಿ ದೇವಿಯ ಮುಂದೆ ಕುಂಬಳಕಾಯಿಯನ್ನು ಇಟ್ಟಿದ್ದಾರೆ. ಈ ತಾಯಿಯನ್ನು ಪೂಜಿಸುವುದರಿಂದ ಕಷ್ಟ, ಪಾಪ, ದುಃಖ, ಕ್ಲೇಶಗಳು ದೂರವಾಗಿ ಆರೋಗ್ಯ, ದೀರ್ಘಾಯುಷ್ಯ, ಶಕ್ತಿ, ಶ್ರೀ ಯಶಸ್ಸು ನೀಡುತ್ತಾಳೆ. navaratri ಐದನೇ ದಿನದಂದು ಪಾರ್ವತಿ ದೇವಿಯು ತನ್ನ ಮಗ ಸ್ಕಂದನನ್ನು ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಸ್ಕಂದ ಮಾತೆಯಾಗಿ ದರ್ಶನವಿತ್ತಳು. ಹಸಿರು ವರ್ಣದ ವದನದಲ್ಲಿ ಅಚ್ಚ ಹಸಿರ ಸೀರೆಯನ್ನುಟ್ಟು ಅಚ್ಚ ಹಸಿರ ಬಳೆಗಳನ್ನು ತೊಟ್ಟು ಸುಮಂಗಲಿಯ ತಾತ್ಪರ್ಯವನ್ನು ಸಾರುತ್ತಾ ತನ್ನ ಮಗನೊಂದಿಗೆ ಹರಸುತ್ತಿದ್ದಳು. ಸ್ಕಂದ ಮಾತೆ ಎಂದರೆ ಮಾತೃತ್ವ ಶಕ್ತಿಯ ಪ್ರತೀಕ ಇವಳು. ಎಲ್ಲ ಜೀವಿಗಳಿಗೂ ತಾಯಿಯಂತಹ ಪರಿಪೂರ್ಣ ಕಾಳಜಿ, ರಕ್ಷಣೆ ಮತ್ತು ಪೋಷಣೆಯನ್ನು ಮಾಡುತ್ತಾಳೆ. ತಾಯಿಯ ಮಡಿಲಿಗಿಂತ ಸುರಕ್ಷಿತವಾದ ಜಾಗ ಇನ್ನೊಂದಿಲ್ಲ. ಹಾಗಾಗಿ ಸಾಂಕೇತಿಕವಾಗಿ ತನ್ನ ಮಗನನ್ನು ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ನಮ್ಮನ್ನೆಲ್ಲ ಹರಸಿದ್ದಾಳೆ. navaratri ಆರನೇ ದಿನದಂದು ಪಾರ್ವತಿ ದೇವಿಯು ತನ್ನ ಪತಿ ಶಿವನೊಂದಿಗೆ ದರ್ಶನವನ್ನಿತ್ತಳು. ಇಲ್ಲಿಯ ದೇವಸ್ಥಾನದಲ್ಲಿ ಮಧುಕೇಶ್ವರ ಮತ್ತು ಪಾರ್ವತಿಯ ಗರ್ಭಗುಡಿ ಬೇರೆ ಬೇರೆ ಇದೆ. ಆದರೆ ಇಂದು ಒಂದೇ ಗರ್ಭಗುಡಿಯಲ್ಲಿ ಪತಿ ಪತ್ನಿ ಜೊತೆಯಾಗಿ ತಮ್ಮನ್ನು ನೋಡಲು ಬರುವ ಮಕ್ಕಳಿಗೆ ಆಶೀರ್ವಾದವನ್ನಿತ್ತರು. ನೀಲಿ ವರ್ಣದ ಶಿವನು ಶ್ವೇತವರ್ಣದ ಪಂಚೆಯನ್ನು ಧರಿಸಿ, ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು, ಜಟೆಯಲ್ಲಿ ಚಂದ್ರನನ್ನು ಧರಿಸಿ ಉಮೆಯೊಂದಿಗೆ ಕುಳಿತು ಉಮಾ ಮಧುಕೇಶ್ವರರಾಗಿ ಭಕ್ತರಿಗೆ ದರ್ಶನವನ್ನಿತ್ತರು. ನವರಾತ್ರಿಯ ಏಳನೇ ದಿನದಂದು ಮಾತೆ ಪಾರ್ವತಿಯು Kalaratri ರೂಪದಲ್ಲಿ ದರ್ಶನವಿತ್ತಳು. ಇಷ್ಟು ದಿನ ಸೌಮ್ಯಳಾಗಿ ಕಾಣುತ್ತಿದ್ದ ತಾಯಿ ಅಂದು ಉಗ್ರ ರೂಪವನ್ನೆತ್ತಿದಳು. ದುಷ್ಟರ ಸಂಹಾರಕ್ಕಾಗಿ ಎತ್ತಿದ ರೂಪವದು. ದೇವಿ Kalaratri ಉಗ್ರ ರೂಪವು ಶುಂಭ, ನಿಶುಂಭ, ಚಂಡ ಮುಂಡರಂತಹ ರಾಕ್ಷಸರನ್ನು ಸಂಹಾರ ಮಾಡಲು ತಾಳಿದ ರೂಪವಾಗಿದೆ. ಹಾಗಾಗಿ ದುಷ್ಟ ಶಕ್ತಿಗಳ ನಿವಾರಣೆಗಾಗಿ ಭಕ್ತರು ಈ ರೂಪವನ್ನು ಆರಾಧಿಸುತ್ತಾರೆ. ಈ ದೇವಿಯನ್ನು ಪೂಜಿಸುವುದರಿಂದ ದುಷ್ಟ ಶಕ್ತಿಗಳ ನಿವಾರಣೆ, ತಾಂತ್ರಿಕ ಬಾಧೆಗಳ ಪರಿಹಾರ, ಶಕ್ತಿ ಮತ್ತು ಧೈರ್ಯದ ಪ್ರಾಪ್ತಿ, ಆತ್ಮಶುದ್ಧಿ ಮತ್ತು ಜ್ಞಾನ ಲಭಿಸುತ್ತದೆ. navaratri ಎಂಟನೇ ದಿನದಂದು ಪಾರ್ವತಿ ದೇವಿಯು ವಿದ್ಯಾದೇವತೆ ಶಾರದೆಯ ರೂಪದಲ್ಲಿ ದರ್ಶನವಿತ್ತಳು. ಶ್ವೇತವರ್ಣದ ಸೀರೆಯನ್ನುಟ್ಟು ಕೈಯಲ್ಲಿ ವೀಣೆಯನ್ನು ಹಿಡಿದು ತನ್ನ ಅಭಯ ಹಸ್ತವನ್ನು ತೋರಿಸುತ್ತಾ ಶ್ವೇತವರ್ಣದ ವದನದಲ್ಲಿ ವಿದ್ಯಾದಾನ ಮಾಡಿದಳು. ಮುಂದೆ ಪುಸ್ತಕಗಳನ್ನಿಟ್ಟುಕೊಂಡು ನಮ್ಮಲ್ಲಿರುವ ಅಜ್ಞಾನವನ್ನು ತೊಲಗಿಸಿ ಜ್ಞಾನ ಸುಬುದ್ಧಿಯನ್ನು ನೀಡುವ ತಾಯಿಯಾದಳು. ಶೃಂಗೇರಿ ಪುರವಾಸಿನಿಯಂತೆ ಭಾಸವಾದಳು. ಅಂದು ತಾಯಿ ಶಾರದೆಯ ರೂಪದಲ್ಲಿದ್ದರಿಂದ ವಿದ್ಯಾರ್ಥಿಗಳು ತಮಗೆ ವಿದ್ಯೆ ನೀಡುವಂತೆ ಕೋರಿ ತಾಯಿಗೆ ಉಡಿ ಸಮರ್ಪಣೆ ಮಾಡಿದರು. navaratri ಒಂಬತ್ತನೇ ದಿನದಂದು ಪಾರ್ವತಿಯು ಚಾಮುಂಡಿ ರೂಪದಲ್ಲಿ ತನ್ನ ಉಗ್ರ ರೂಪದ ದರ್ಶನವಿತ್ತಳು. ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ರಾಕ್ಷಸರ ಸಂಹಾರ ಮಾಡಿದಳು. ರಕ್ತವರ್ಣದಲ್ಲಿರುವ ಅವಳ ಮುಖವು ನಮ್ಮಲ್ಲಿ ಅಡಗಿರುವ ಕೆಟ್ಟತನವನ್ನು ಎಚ್ಚರಿಸುವಂತಿತ್ತು. ಮಾತೆಯಾದವಳು ನಮ್ಮನ್ನು ಎಷ್ಟು ಪ್ರೀತಿಯಿಂದ ಸಲಹುವಳು, ಹಾಗೆ ನಾವು ದಾರಿ ತಪ್ಪಿದಾಗ ಶಿಕ್ಷಿಸುವಂತವಳು ಆಗುತ್ತಾಳೆ. ಹಾಗೆ ತಾಯಿಯು ನಾವು ದಾರಿ ತಪ್ಪದಂತೆ ದುಷ್ಟತನದಿಂದ ದೂರ ಇರುವಂತೆ ನಮ್ಮನ್ನು ಎಚ್ಚರಿಸುತ್ತಿದ್ದಳು. ಶಿಷ್ಟರನ್ನು ಸಲಹುವ, ದುಷ್ಟರನ್ನು ಮೆಟ್ಟಿ ತುಳಿಯುವ ಅಧಿಕಾರ ಜಗದೊಡತಿಯಾದ ಜಗನ್ಮಾತೆಗಿದೆ. ಅವಳ ಮುಂದೆ ನಮ್ಮ ಯಾವ ಅಹಂಕಾರವೂ ನಡೆಯುವುದಿಲ್ಲ. ಭಕ್ತಿ ಶ್ರದ್ಧೆಯಿಂದ ಶರಣಾದರೆ ಮಾತ್ರ ಅವಳು ಒಲಿಯುತ್ತಾಳೆ, ಸಲಹುತ್ತಾಳೆ.
navaratri ಯ ಹತ್ತನೇ ದಿನದಂದು ಪಾರ್ವತಿ ದೇವಿಯು ವಿಶ್ರಾಂತಿ ಪಡೆಯುತ್ತಿರುವುದನ್ನು ನಾವು ನೋಡಬಹುದು. ರಾಕ್ಷಸರ ಸಂಹಾರವನ್ನೆಲ್ಲ ಮಾಡಿ ದುಷ್ಟತನವನ್ನು ನಾಶ ಮಾಡಿ ತಾಯಿ ವಿಶ್ರಾಂತಿ ಪಡೆಯುತ್ತಿದ್ದಾಳೆ. ಇಷ್ಟು ದಿನಗಳ ಅಲಂಕಾರಕ್ಕಿಂತ ಈ ಅಲಂಕಾರ ತುಂಬ ವಿಭಿನ್ನ ವಿಶೇಷವಾಗಿ ಕಾಣಿಸುತ್ತದೆ. ಅವಳು ವಿಶ್ರಾಂತಿಯಲ್ಲಿದ್ದರೂ ಸಹ ತನ್ನನ್ನು ನೋಡಲು ಬರುವ ಭಕ್ತರನ್ನು ಮರೆಯದೆ ಆಶೀರ್ವದಿಸುತ್ತಿರುವಳು. ಈ Siddhidatri ರೂಪದಲ್ಲಿ ತಾಯಿ ಅಷ್ಟಮಹಾ ಸಿದ್ಧಿಗಳನ್ನು ನೀಡುವಳು. Siddhidatri ಆರಾಧನೆಯಿಂದ ನಾವು ಎಲ್ಲ ಶಕ್ತಿಗಳ ಸಂಪಾದನೆ, ಜ್ಞಾನವರ್ಧನೆ, ಶಾಂತಿ ಮತ್ತು ಸೌಖ್ಯ ಮೋಕ್ಷವನ್ನು ಪಡೆಯಬಹುದು. ಬ್ರಹ್ಮಾಂಡದ ಸೃಷ್ಟಿಯ ಆರಂಭದಲ್ಲಿ ಪರಾಶಕ್ತಿ ತನ್ನ ಅರ್ಧ ಶರೀರವನ್ನು ಶಿವನಿಗೆ ನೀಡಿ ಅರ್ಧನಾರೀಶ್ವರ ರೂಪವನ್ನು ನೀಡಿದಳು. ಸ್ವತಃ ಶಿವನು ಕೂಡ ಈ Siddhidatri ದೇವಿಯಿಂದ ಸಿದ್ಧಿಗಳನ್ನು ಪಡೆದನೆಂದು ಪುರಾಣಗಳು ಹೇಳುತ್ತವೆ.
ಇಷ್ಟು ವೈಶಿಷ್ಟ್ಯವಾಗಿ ಪ್ರತಿ ನವರಾತ್ರಿಯಲ್ಲಿಯೂ ನಮ್ಮ ಬನವಾಸಿಯಲ್ಲಿ ಪಾರ್ವತಿ ದೇವಿಯನ್ನು ಒಂಬತ್ತು ರೂಪಗಳಲ್ಲಿ ನಾವು ನೋಡಬಹುದು.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.